ನೀವು ವಾಲಿವಧೆ ಪ್ರಸಂಗದಲ್ಲಿ ಅರ್ಥ ಹೇಳಿದ್ದೀರಿ ತಾಳಮದ್ದಲೆಯಲ್ಲಿ, ನಾನು ಹೇಳ್ತಾ ಇರೋದು. ಅಲ್ಲಿ ವಾಲಿ ಸುಗ್ರೀವರ ಕಥೆ ಕನಿಷ್ಠ ಪಕ್ಷ ಒಂದು ನಾಲ್ಕು ಸಲ ಪುನರಾವರ್ತನೆ ಆಗ್ತದೆ. ಒಂದು ಹನುಮಂತ ರಾಮ ಸಂಭಾಷಣೆಯಲ್ಲಿ, ಸುಗ್ರೀವ ರಾಮ ಸಂಭಾಷಣೆಯಲ್ಲಿ, ಸುಗ್ರೀವ ವಾಲಿ ಸಂಭಾಷಣೆಯಲ್ಲಿ, ವಾಲಿ ತಾರೆ ಸಂಭಾಷಣೆಯಲ್ಲಿ, ವಾಲಿ ರಾಮ ಸಂಭಾಷಣೆಯಲ್ಲಿ. ಆಗ ನಾವೇನು ಮಾಡ್ತೇವೆ? ಒಂದೇ ಪ್ರಕರಣ ಅದನ್ನು ಇನ್ನೊಂದು ಮುಖದಿಂದ ನೋಡ್ತೇವೆ ಅಲ್ವಾ? ಈಗ ರಾ ಹನುಮಂತ ಹೇಳುವಾಗ ಆ ಕಥೆಯನ್ನು ಮೂರನೇವಾಗಿ ನೋಡ್ತಾನೆ. ಸುಗ್ರೀವ ಹೇಳುವಾಗ ತಾನದರಲ್ಲಿ ಪಾತ್ರವಾಗಿ ತನ್ನ ಪ್ರತಿಕ್ರಿಯೆಗಳನ್ನು ಸೇರಿಸಿ ಹೇಳ್ತಾನೆ. ವಾಲಿ ಸುಗ್ರೀವರಿಗೆ ಬಂದಾಗ ವಾಲಿಯ ಸಮರ್ಥನೆಯು ಸುಗ್ರೀವನ ಆಕ್ಷೇಪವೂ ಸೇರಿ ಬರ್ತದೆ. ತಾರೆ ವಾಲಿಯರ ಸಂಭಾಷಣೆಗೆ ಬಂದಾಗ ತಾರೆ ಅದರಲ್ಲಿ ನೊಂದವಳಾಗಿ ಅವಳ ಪ್ರತಿಕ್ರಿಯೆಯಾಗಿ ಬರ್ತದೆ. ವಾಲಿ ರಾಮರ ಚರ್ಚೆಯಲ್ಲಿ ನಿಮ್ಗೆ ಗೊತ್ತುಂಟು, ಎರಡು ಮುಖದಿಂದ ನಾವು ಅದನ್ನು ನೋಡ್ತೇವೆ ಅಂತ. ಒಂದು ಕಥೆಯನ್ನು ನೀವು ವಿಶ್ಲೇಷಣೆಯ ದೃಷ್ಟಿಯಿಂದ ಸಣ್ಣಕ್ಕೆ, ಬಹಳ ಹೇಳುವುದಲ್ಲ ನಾನು, ಯಾಕಂದರೆ ಅದು ಸಾಧ್ಯವೂ ಇಲ್ಲ, ಮಿತಿಗಳಿವೆ. ಆ ವಿಶ್ಲೇಷಣೆ ದೃಷ್ಟಿ ಇಟ್ಟುಕೊಂಡು ನೋಡಿದರೆ ಅದೇ ಕಥೆ ಪುನಃ ಪುನಃ ಬಂದಾಗಲೂ ಬೋರ್ ಆಗದ ಹಾಗೆ, ಬೇಜಾರಾಗದ ಹಾಗೆ ನಿರೂಪಿಸಲಿಕ್ಕೆ ಆಗ್ತದೆ. ಇದಕ್ಕೆ ನೀವು ಶೋಧ ಮಾಡಿಕೊಳ್ಬೇಕಾಗ್ತದೆ, ಅದನ್ನು ಹೇಗೆ ಬೇರೆ ವಿನ್ಯಾಸದಲ್ಲಿ ನಿರೂಪಿಸಬಹುದು ಅಂತ. ಅಂದರೆ ನಾನು ಹೇಳ್ತಾ ಇರೋದು ಅದೇ ವಾಕ್ಯಗಳಾದರೂ ವಿನ್ಯಾಸ ಬೇರೆ ಮಾಡ್ಬೋದು ಅಂತ.
ಹೇಳುವ ಶಬ್ದಗಳನ್ನು ಅಥವಾ.
ಹ್ಞೂ ಹೌದು. ಈಗ ಉದಾಹರಣೆಗೆ ದೇವೇಂದ್ರ ಪ್ರವೇಶ ಮಾಡಿದ ಕೂಡ ನಾವು ಹೇಳುವ ಮಾಮೂಲಿ ಇದು ಎಂಥದ್ದು, ಆದರ ಕಳರು ದಾಯಾದ್ಯ ಮತ್ಸರದಿ ನಮ್ಮನ್ನು ಬಾಧಿಸ್ತಾರೆ ಹಾಗೆ ಹೀಗೆ ಅಂತ. ಯಾರೊಬ್ಬರು ದೇವೇಂದ್ರ ಮಾಡಿದವರು ಹೇಳಿದ ಒಂದು ಮಾತೆ ನನಗೆ ಸಾಕಾಗಿ ಹೋಗಿದೆ ಅಂತ. ಅವರು ನಿತ್ಯದ ಸಂಕಟವನ್ನೇ ಅವರು ಹೇಳಿದ್ದು. ಆದರೆ ಅದು ಪಾತ್ರದ ಮಾತಾಗಿ ಬಂದಾಗ ಅದು ದೇವೇಂದ್ರನ ಒಂದು ಸ್ಥಿತಿಯನ್ನು, ಅವನ ಅನುಭವವನ್ನು ಹೇಳೋದ್ರಿಂದ ಅದು ಇನ್ನೊಂದೇ ಸಂದೇಶ ಕೊಡ್ತದೆ. ಈ ಥರದ ಪ್ರಯೋಗಗಳನ್ನು ಮಾಡ್ಬೋದು. ನೀವು ಮಾಡಿರ್ತೀರಿ, ಅದೇ ಕಥೆಯಾದರೂ ಅದಕ್ಕೊಂದು ಬೇರೆ ಆ್ಯಂಗಲ್ನಿಂದ ನೋಡಿದರೆ, ಬೇರೆ ಹೊಳಪಿನಿಂದ ನೋಡಿದರೆ ಆಗ ಪುನರಾವರ್ತನೆ ಆಗೋದಿಲ್ಲ ಅಂತ ನನಗೆ ಕಾಣೋದು.